ನಗ್ತಾ ಮಾಡ್ಬೇಕು, ಬೇಜಾರು ಯಾಕೆ ಮಾಡ್ಕೊಳ್ಚ?
ಆಮೇಲೆ ಏನೋ
ಚುಚ್ಚೂರು ನೋವು ಅದಕ್ಕಿರೋದು, ನಿನಗೇನು ನೋವಿಲ್ಲ.
ಕಿವಿ ಚುಚ್ಚೋ ಶಾಸ್ತ್ರದ ಬಗ್ಗೆ ಏನು ಗೊತ್ತು? ಆಮೇಲೆ ಬೆಳೀತಾ ಇರ್ತಾಳೆ, ಬೆಳೀತಾ ಇರ್ತಾಳೆ, ಬೆಳೀತಾ ಇರ್ತಾಳೆ, ಬೆಳೀತಾ ಇರ್ತಾಳೆ. ಇಲ್ಲ ಅವ್ರು ಕಟ್ಟಲಿಲ್ಲ ಅಂದ್ರೆ ಇವನು ಕಟ್ಟು. ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್ AKA talented kalavida. So ಪ್ರತಿ ವಿಡಿಯೋಗೆ, ಪ್ರತಿ ನ್ಯೂ ವಿಡಿಯೋಸ್ಗೆ ಎಕ್ಸೈಟ್ಮೆಂಟ್ ಹಾಗೆ ಇರುತ್ತೆ. ಸೊ ಇವತ್ತು ನನ್ನ ತಂಗಿ ಪಾಪು ಕಿವಿ ಚುಚ್ಚೋ ಶಾಸ್ತ್ರ ಇದೆ. ಸೊ ಮಾಮನಾಗಿ ನಾನು ಅವಳನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಕಿವಿ ಚುಚ್ಚಿಸ್ಬೇಕು. ನಾನೇನಪ್ಪ ಈ ಡ್ರೆಸ್ಸಲ್ಲಿದ್ದೀನಿ ಅಂತ ನೋಡಬೇಡಿ, ಈಗ ಚೇಂಜ್ ಮಾಡ್ಕೊಂಬರ್ತೀನಿ ನೋಡಿ. ಹೆಂಗೆ ಸಾಕಾದ ರೆಡಿ ಆಗಿದ್ದೀನಲ್ಲ. ಸೊ ರೆಡಿ ಆದಮೇಲೆ ನನ್ನ ಜೊತೆ ನಮ್ಮಮ್ಮನ್ನು ಮಾತಾಡಿಸ್ಬೇಕು. ಸೊ ಅಮ್ಮ, ಹೇಗೆ ಅನಿಸ್ತಿದೆಯಮ್ಮ ಇವತ್ತು ಕಿವಿ ಚುಚ್ಚೋ ಶಾಸ್ತ್ರ?
ಸಿಂಪಲ್ ಆಗಿದೆಲ್ಲ, ಏನು ಅನಿಸ್ತಾ ಇಲ್ಲ. ಅದು ಮಾವ ಮಾಡ್ಬೇಕಾಗಿರೋ ಕರ್ತವ್ಯ.
ಮಾವ ಅಲ್ಲ, ಮಾಮ.
ಮಾವನ ಮಾಮನು.
ಮಾಮ ಮಾಡ್ಬೇಕಾದ್ರೆ ಕರ್ತವ್ಯ.
ಮಾಮ ಮಾಡಿರಬೇಕಾದ್ರೆ ಕರ್ತವ್ಯ ಮಾಡ್ತಾವ.
ಪಾಪುಗೊಂದು ದೊಡ್ಡ ಗಿಫ್ಟ್ ತಂದಿದ್ದೀನಿ.
ಏನ?
1.25 ಕೋಟಿ.
ಅಯ್ಯೋ.
ಸೊ ಮನೆಯವರೆಲ್ಲರೂ ಹೊರಟಿದ್ದಾರೆ. ಸೊ ಈಗ ನಾವು ಎಲ್ಲಿ ಇದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ? ಕಿವಿ ಚುಚ್ಚೋ ಶಾಸ್ತ್ರನ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ನಮ್ಮ ದೇವಸ್ಥಾನ ಅಂದರೆ ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಸೊ ಈ ಕೂಡಲೇ ಬನ್ನಿ, ಅಲ್ಲಿ ಹೋಗೋಣ. ಸೂಪರಾಗಿ ರೆಡಿ ಆಗಿದ್ದೀನಿ. ಜೊತೆಗೆ ನಾನು ಗಿಫ್ಟ್ ಕೂಡ ತೊಗೊಂಡಿದ್ದೀನಿ ನಮ್ಮ ಹುಡುಗಿಗೆ. ಸೊ ನಮ್ಮ ಹುಡುಗಿ ಅಂದರೆ ನನ್ನ ತಂಗಿ ಪಾಪುಗೆ. ನಾನು ಆ್ಯಸ್ ಎ ಮಾಮ ಏನು ಮಾಡ್ಬೋದು ಅದನ್ನು ಮಾಡೋದಕ್ಕೆ ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಅವಳಿಗೊಂದು ಸಿಲ್ವರ್ ಉಡ್ದಾರ ತೊಗೊಂಡಿದ್ದೀನಿ. ನಮ್ಗೆ ಅವಾಗೆಲ್ಲ ನಮ್ಮಮ್ಮ ಉಡ್ದಾರ ಕಟ್ಟೋರು. ಸೊ ಅದಕ್ಕೋಸ್ಕರ ನಾನು ಅವಳಿಗೆ ಉಡ್ದಾರ ಕೊಡಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ತೊಗೊಂಡಿದ್ದೀನಿ. ಸೊ ಇಲ್ಲಿದೆ. ಸೊ ಈಗ ನಾವು ಬಂದಿದ್ವಿ ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಈಗ ಹೋಗಿ ಕಿವಿ ಚುಚ್ಚೋ ಶಾಸ್ತ್ರಕ್ಕೆ ಎಲ್ಲರೂ ಬಂದಿದ್ದಾರೆ. ಸೊ ನಾವು ಬರೀ ನಮ್ಮ ಪ್ರೈಮರಿ ಕಾಂಟ್ಯಾಕ್ಟ್ಸ್ನ ಮಾತ್ರ ಕರೆದಿದ್ದೀವಿ, ನಮ್ಮ ಕ್ಲೋಸ್ಡ್ ಒನ್ಸ್ನ ಮಾತ್ರ ಕರೆದಿದ್ದೀವಿ. ಸೊ ತುಂಬ ಚಿಕ್ಕದಾಗಿ ಮಾಡಿದ್ದೀವಿ, ಏನು ದೊಡ್ಡದಾಗೆ ಸೆಟ್ಟಲ್ಲಿ ಹಾಕಿ ಮಾಡಲಿಲ್ಲ, ಏನು ಎಕ್ಸ್ಪೆಕ್ಟ್ ಮಾಡ್ಕೋಬೇಡಿ. ಇಲ್ಲಿ ನಿಮ್ಗೊಂದು ಎಕ್ಸೈಟಿಂಗ್ ಥಿಂಗ್ ಏನಂತಂದರೆ, ಇಲ್ಲಿ ನಾವು ನಿಮಗೆ ಪಾಪುನ ತೋರಿಸ್ತೀವಿ, ಪಾಪು ಮುಖನ ತೋರಿಸ್ತೀವಿ. ಸೊ ಬನ್ನಿ ಹೋಗಿ ನೋಡೋಣ. ಸೊ ಈಗ ನಾವು ಮಗು ಕಿವಿ ಚುಚ್ಚೋ ಶಾಸ್ತ್ರನ ಮಾಡಬೇಕು. ಸೊ ಫಸ್ಟ್ ಟೈಮ್ ನಾನು ಪಾಪು ಫೋಟೋ ತೋರಿಸಿರಲಿಲ್ಲ. ಸೊ ಈಗ ನಿಮ್ಗೆ ತೋರಿಸ್ತಾ ಇದ್ದೀವಿ, ಅಂದರೆ ಮುಖ ತೋರಿಸ್ತಾ ಇದ್ದೀವಿ ವಿಡಿಯೋದಲ್ಲಿ. So it's very very crazy moment ಅಂತ ಹೇಳ್ಬೋದು, ಖುಷಿ ಕೊಡುವಂಥ ವಿಚಾರನೇ ಹೇಳ್ಬೋದು. ಸೊ ಬನ್ನಿ, ಇವಾಗ ಹೋಗಿ ನಾನು ಅವಳನ್ನ ನನ್ನ ಮಡ್ಲಲ್ಲಿ ಕೂರಿಸ್ಕೊಂಡು ಕಿವಿ ಚುಚ್ಚಿಸ್ತೀನಿ. ಸೊ ನಾನು ಚುಚ್ಚಲ್ಲ, ಅವ್ರು ಚುಚ್ತಾರೆ. ಸೊ ಒಂದು ಕಡೆ ಭಯ, ಒಂದು ಕಡೆ ಖುಷಿ, ಎರಡೂ ಇದೆ. So let's go. So ಇವಾಗ ರಿತುನ ಕೇಳೋಣ. ರಿತು, ಇವತ್ತು ಏನು ಶಾಸ್ತ್ರ?
ಇವತ್ತು ಇಯರ್ ಪಿಯರ್ಸಿಂಗ್.
ಏನು ಪಿಯರ್ಸಿಂಗ್?
ಇಯರ್.
ಕಿವಿ ಚುಚ್ಚೋ ಶಾಸ್ತ್ರ. ಸೊ ಈ ಕಿವಿ ಚುಚ್ಚೋ ಶಾಸ್ತ್ರದಲ್ಲಿ ಇವತ್ತು ನಾಮಕರಣ ಏನಾದರೂ ಇರುತ್ತಾ?
ಇಲ್ಲ, ನಾಮಕರಣ ನಾಮಕರಣ 9 ಮಂತ್ಸಿಗೆ ಮಾಡೋದು.
ಯಾಕಂದ್ರೆ ಎಷ್ಟೋ ಜನಕ್ಕೆ ಡೌಟ್ ಆಗ್ಬಿಡುತ್ತೆ. 9 ಮಂತ್ಸ್ ಆದ್ಮೇಲೆ ಮಾಡೋದು. ಸೊ ಇವತ್ತು ಕಿವಿ ಚುಚ್ಚೋ ಶಾಸ್ತ್ರ ಯಾಕೆ ಇಷ್ಟು ಲೇಟ್ ಮಾಡ್ತಾ ಇದೀವಿ ಇವತ್ತು ಕಿವಿ ಚುಚ್ಚೋ ಶಾಸ್ತ್ರ?
ಇಲ್ಲ, ಯೂಶಲಿ 5 ಮಂತ್ಸಿಗೆ ಮಾಡೋದು.
ಅಲ್ಲ, ಲೇಟ್ ಆದ್ರೆ ಅದೆಲ್ಲ ಟೈಮ್ ಲೇಟ್ ಆಯ್ತು ಇಷ್ಟೊತ್ತು.
ಯಾಕೆ ಲೇಟು?
ಪಾಪು ರೆಡಿ ಆಗೋದು ಲೇಟ್ ಆಗೋಯ್ತು.
ಲೇಟ್ ಆಯಿತು. ಸೊ ಒಂದು 2 ಗಂಟೆ ಮೇಲೆ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ನಮಗೆ ನೋಡೋಕ್ಕಾಗಲ್ಲ, ಯಾಕಂದರೆ ಕಿವಿ ಚುಚ್ಚಬೇಕಾದ್ರೆ ಗನ್ನಲ್ಲಿ ತಾನೇ, ಗನ್ ತಾನೆ ಚುಚ್ಚೋದು, ಮ್ಯಾನ್ಯುಲ್ ಚುಚ್ಚೋದು.
ಇಲ್ಲ ಇಲ್ಲ, ಗನ್ನಲ್ಲ, ಮ್ಯಾನ್ಯಲ್.
ಅವಾಗ ನೋವಾಗುತ್ತೆ, ಕಿಸ್ತಾಳೆ, ಅದೆಲ್ಲ ಒಂಥರ ನಮಗೆ ನೋವಾಗುತ್ತೆ. ನಿಂಗೆ ನೋವಾಗುತ್ತಾ?
ಆಬ್ವಿಯಸ್ಲಿ ನೋವು.
ಓಕೆ, ನಾವು ಪಾಪನ ತೋರಿಸ್ತೀವಿ ಇವತ್ತು, ನೋಡೋಣ. ತುಂಬ ಮನ್ಸಾಯಿತು, ಯಾವ ಫೋಟೋಸು ಏನು ವೀಡಿಯೋಸ್ ಯಾವುದ್ರಲ್ಲೂ ತೋರಿಸಿಲ್ಲ. ಇದು ತೋರಿಸ್ತೀವಿ ಇವತ್ತು, ರಿವೀಲ್ ಮಾಡ್ತಾಯಿದ್ದೀವಿ.
ಇವತ್ತು ರಿವೀಲ್ ಮಾಡ್ತಾ ಇದ್ದೀರಾ?
ಬಟ್ ದೃಷ್ಟಿ ಹಾಕ್ಬೇಡಿ ದಯವಿಟ್ಟು, ಎಲ್ಲ ಆಶೀರ್ವಾದ ಮಾಡಿ ದೃಷ್ಟಿ ಹಾಕ್ಬೇಡಿ. ಸಿಕ್ಕಾಪಟ್ಟೆ ಕೆಲಸ ಮಾಡೋ ನಮ್ಮ ಅಪ್ಪ ಹೋಗ್ತಿದ್ರು ನೋಡಿ. ನಮ್ಮ ಅಪ್ಪ ನಾನು ಹೇಳಿದ್ದೀನಿ ಒಳ್ಳೆ ಬಟ್ಟೆ ಹಾಕೊಳ್ಳಿ ಅಂತ. ಸೊ ಇವತ್ತು ಮಾಮನ ಕೈಯಲ್ಲಿ ತಾನೇ ನಾನೇ ಚುಚ್ಚಬೇಕಾ ಮ್ಯಾನುವಲಾಗೆ?
ನೀವು ಚುಚ್ಚಂಗಿಲ್ಲ, ಅವರು ಚುಚ್ಚೋರು ಅವರೇ ಅಷ್ಟೇ.
ಮತ್ತೆ ಅವ್ರು ಚುಚ್ತಾರೆ, ನಾನು ಬರೀ ಇಟ್ಕೊಳ್ಳೋದು ಅಷ್ಟೇನಾ? ಓಕೆ, ಅದಾದಮೇಲೆ ಒಂದು ಸರ್ಪ್ರೈಸ್ ಇದೆ, ಆಮೇಲೆಲ್ಲ ಹೇಳ್ತೀನಿ, ಬನ್ನಿ. ಸೊ ದೇವಸ್ಥಾನದಲ್ಲಿ ಎಲ್ಲ ನಮ್ಮ ರಿತು ಅವ್ರ ಫ್ಯಾಮಿಲಿ ಹಾಗೂ ನಮ್ಮ ಫ್ಯಾಮಿಲಿ ಬಂದಿದ್ದರು. ಸೊ ನಾವು ತಾಂಬೂಲ ಕೂಡ ರೆಡಿ ಮಾಡ್ತಿದ್ವಿ. ಸಿಲ್ವರ್ ಕೊಡ್ತಾಯಿದ್ವಿ ಬಂದವರು ಎಲ್ರಿಗೂ ಸಿಲ್ವರ್ ತಾಂಬೂಲ. ಸೊ ನೋಡ್ಬೋದು ನೀವು. ಸೊ ಈಗ ನಮ್ಮ ಮನೆಯವರೆಲ್ಲ ತೊಗೊಂಡೋದವರೇ ಅದೃಷ್ಟವಂತರು. ಅಲ್ಲಿ ಎಲ್ಲರೂ ಸೈಲೆಂಟ್ ಆಗಿದ್ರು, ಯಾರನ್ನ ಮಾತಾಡ್ಸ್ಲಪ್ಪ ಅಂತ ಬೇಜಾರಾಗ್ತಿತ್ತು. ಇವಾಗ ನಮ್ಮ ಅಪ್ಪನ ಮಾತಾಡ್ಸೋಣ. ಪಾಪ ಪಾಪ ಬಾ. ಇವತ್ತು ಕಿವಿ ಚುಚ್ಚೋ ಶಾಸ್ತ್ರ ಏನನ್ಸುತ್ತೆ?
ಖುಷಿ ಅನ್ನಿಸ್ತದೆ. ಮೊಮ್ಮಗಳಿಗೆ ಕಿವಿ ಚುಚ್ತಾರೆ ಅಂತಂದ್ರೆ ಒಂಥರ ಖುಷಿ ಅಲ್ವಾ?
ಅಲ್ಲಪ್ಪ, ಕಿವಿ ಚುಚ್ಚಬೇಕಾದ್ರೆ ನೋವಾಗುತ್ತೆ, ನಿಂಗೆ ದುಃಖ ಆಗಲ್ವಾ?
ಆ ಮಗುಗ ಅದಕ್ಕೆ ಅಲ್ಲಲ್ಲ, ಮಗುಗೆ ಕಿವಿ ಚುಚ್ತಾರೆ ಅಂದಾಗ ಒಂದು ಚುಚ್ಚೋದು ಒಂದ್ ಕಡೆ ಖುಷಿ, ಒಂದ್ ಕಡೆ ದುಃಖ.
ಅಂದ್ರೆ ಅದು ಖುಷಿ ನಿನಗೆ. ಆ ಮಗುಗೆ ನೋವಾದ್ರೂ ಪರವಾಗಿಲ್ಲ, ನಿನಗೆ ಖುಷಿ ಆಗುತ್ತೆ. ಹಾಂ ಹಾಂ, ಹಂಗಾರೆ ಅಳಲ್ಲ ನೀನು?
ಹೆಂಗೆ ಅಂತಂದ್ರೆ ಅದು ನೋವು 2 ಅಲ್ಲ, 2 ಸಾವಿರ ನೋವು, ಅದು 2 ಸಾವಿರ ನೋವು ಕಾಣೇ ಕಾಣ್ತದೆ.
ಹಾಂ ಹೌದು, ಬಟ್ ಆದರೆ ಚುಚ್ಚಿಸ್ಲೇಬೇಕು.
ಎಲ್ಲ ಅಲ್ಲ, ಅದು ಪದ್ಧತಿ ಥರ ನಾವು ನಮಗ ಅದಕ್ಕೆ ನಿನಗೂ ಚುಚ್ಚಿದೆ ಮುಚ್ಚೋಗ್ಬಿಡ ನನ್ನ ಮಗನೇ ನಿನಗೆ.
ಸೊ ಚುಚ್ಚಿಸ್ತಾ ಇದ್ದೀವಿ ಅನ್ನೋ ಒಂದು ಖುಷಿ ಬಿಟ್ಟರೆ ಅದನ್ನ ನೋಡೋಕ್ಕಾಗಲ್ಲ ಅನ್ನೋ ಒಂದು ದುಃಖ ಒಂದಿದೆ. ನನಗೆ ಯಾಕೆ ಚುಚ್ಚಿಲ್ಲಪ್ಪ ಚಿಕ್ಕ ವಯಸ್ಸಲ್ಲಿ?
ಏಯ್, ಅವ್ನಿಗೆ ಹೇಳ್ಬಿಟ್ಟು ಇನ್ನೊಂದು ಡಬ್ಲಾಕ್ ಚುಚ್ಚಿಸ್ತೀವಿರೋ
ಪಾಪ ಹಂಗೆ ಮಾಡಿಗಿಟ್ಬಿಟ್ಟು ಎಲ್ಲ ಚುಚ್ಸೋದಲ್ಲ ಎಲ್ಲ.
ಇವತ್ತು, ಡಬ್ಲಾಕ್ ಚುಚ್ಚಿಸ್ತೀವಿ ನೋಡ್ಕೊಳ್ಳಿ. ಇವತ್ತು ಇವನೇನು ಕಿರ್ಚ್ಕೊಂಡ್ರೆ ಕಿರ್ಚ್ಕೊಂಡ್ರೆ ನೀವು ಬನ್ನಿ, ಕಾಲ್ ಕಟ್ಟೋಣ, ಕಾಲ್ ಕಟ್ಬಿಟ್ಟು ಚುಚ್ಚಿಸೋಣ.
ಓಕೆ ಪಾಪ, ಇವಾಗ ನಾನು ಪಂಚೆ ಹಾಕೊಂಡ್ಬಂದಿದ್ದೀನಿ, ಅವನು ರಿತು ಒಂದು ಡ್ರೆಸ್ ಹಾಕೊಂಡು, ನೀನು ಯಾಕೆ ಸಿಂಪಲಾಗಿ ಬಂದಿದ್ಯಾ ಪಾಪ?
ನಾನು ಯಾವಾಗಲೂ ಇಲ್ಲಿ ಸಿಂಪಲ್, ನನಗೆ ಯಾವಾಗಲೂ ರೂಢಿಯಾಗಿದೆಯಲ್ಲ ಚಿಕ್ಕದನ್ನು.
ಯಾಕೆ ಪಾಪ ನೀನು ತೆರೆಯಿಂದ ಅಷ್ಟು ಕಷ್ಟಪಡ್ತೀಯಾ,
ಅಯ್ಯೋ, ಏನೇ ಪಟ್ಟರು ನಾನು ಸಿಂಪಲ್ಲಾಗಿ ಇರ್ತೀನಿ ಇಲ್ಲಿ ಯಾವಾಗಲೂ ಅಷ್ಟೇ.
ಅಷ್ಟು ಕಷ್ಟಪಡ್ತೀನಿ, ನೀನು ಯಾಕೆ ನೀನು ಸಿಂಪಲಾಗಿ
ನಾನು ಯಾವಾಗಲೂ ಸಿಂಪಲ್ಲಾಗಿರ್ಬೇಕು, ನಾನು ಇರೋದೇ ಹಾಗೆ.
ಇದನ್ನೆಲ್ಲ ಕ್ಲೀನ್ ಮಾಡಿಸಿದ್ಯಾ ನೀನು? ನೈಟ್ ಫುಲ್ಲು ದೇವಸ್ಥಾನ ಫುಲ್ ಕ್ಲೀನ್ ಮಾಡಿಸಿದ್ಯಾ?
ಇದೆಲ್ಲ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡಿದ್ದೀವಿ ಪ್ರತಿ ವರ್ಷ.
ಕಿವಿ ಚುಚ್ಚು ಶಾಸ್ತ್ರ ಇದೆ ಅಂತ ಯಾಕೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡ್ಬೋದಾಯ್ತು?
ಇಲ್ಲಿ ಏನು ಗೊತ್ತಾ, ಅಲ್ಲಲ್ಲ, ಹಾಂ ಸಿಂಪಲಾಗೆ ಮಾಡ್ಬೇಕು ಇದನ್ನು.
ಯಾಕೆ ತುಂಬ ಚಿಕ್ಕದಾಗಿ ಮಾಡಿಬಿಟ್ರಿ? ಯಾಕೆ ಯಾಕೆ?
ಅದನ್ನು ಇಲ್ಲಿಗೆ ಬಂದಮೇಲೆ ನಮಗೆ ಆ ದೇವ್ರು ಹೇಳಿರೋದು ಹೆಂಗೆ, ಸಿಂಪಲಾಗಿ ಇರಬೇಕು, ಸಿಂಪಲಾಗೆ ಮಾಡಬೇಕು ಅಂತ ಹೇಳಿರೋದು ದೇವರು.
ಹ್ಞೂ ಹಾಂ, ನೀನು ಸಿಂಪಲಾಗಿ ಅದನ್ನೇ ಮೇಂಟೈನ್ ಮಾಡ್ತಿದ್ಯಾ.
ಅದನ್ನೇ ಸಿಂಪಲಾಗಿ ನಾವು ಮಾಡ್ತಾಯಿದ್ದೀವಿ ಅಷ್ಟೇ. ಹೌದು ಹೌದು ಹೌದು, ಪ್ರತಿ ವರ್ಷ.
ಸೊ ಇವಾಗ ನಾವು ಕಿವಿ ಚುಚ್ಚೋ ಶಾಸ್ತ್ರದಲ್ಲಿ ನೀನು ಪಾಲ್ಗೊಳ್ತೀಯ. ಈಗ ನಾನು ಒಬ್ಬ ಮಾಮಾಗೆ ಪಾಪನ ಇಟ್ಕೊಬೇಕು, ಅವಳು ಅಳದ್ ನೋಡೋಕ್ಕಲ್ಲ, ಅದೆಲ್ಲ ಅದೊಂದು ಸ್ವಲ್ಪ ಬೇಜಾರಿದೆ.
ಹ್ಞೂ ಹೌದು, ಅದು ಬೇಜಾರು ಮಾಡ್ಕೊಳಂಗಿಲ್ಲ ನೀನು, ನಗ್ನಗ್ತಾ ಮಾಡಬೇಕು.
ಯಾಕೆ?
ಬೇಜಾರು ಯಾಕೆ ಮಾಡ್ಕೊಳ್ಚ?
ಆಮೇಲೆ ಏನೋ
ಚುಚ್ಚೂರು ನೋವು ಅದಕ್ಕಿರೋದು, ನಿನಗೇನು ನೋವಿಲ್ಲ, ನಿನಗೆ ಯಾಕೆ ನೋವು ಕಾಣ್ತದೆ?
ಅಂದರೆ ಅವಳು ಚುಚ್ಚಿಸ್ಬೇಕಾದ್ರೆ ನನಗೂ ನೋವಾಗುತ್ತಲ್ವ, ನಾನು ಅವಳನ್ನ ಸಾಕಿದ್ದೀನಿ.
ಎಂಥದ್ದು ಇಲ್ಲ. ನೀನು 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 ಇದರಲ್ಲಿ ಮಾಡ್ತಾ ಇದೆಯಾ ಡೌ ಅಂತ ಗೊತ್ತಾಯ್ತು.
ಯಾಕಪ್ಪ ನೋಡಿದ್ರು ನಿಜ ಅನ್ಕೊಂಡ್ಬಿಡ್ತಾರೆ.
ಅಲ್ಲ ಇರೋದು ನೀನು ಯೋಚನೆ ಮಾಡು.
ಸರಿ, ಓಕೆ, ಇವಾಗ ನಾವು ಒಳಗಡೆ ಹೋಗೋಣ.
ಹ್ಞೂ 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 ಏನಂತ ಹೇಳ್ಬೇಕು ಅವ್ರಿಗೆ?
ಕೆಲವು ಜನ ಎಲ್ಲ ಶೈ ಇದ್ದಾರೆ, ನೀವು ಧೈರ್ಯವಾಗಿ ಅವ್ರನ್ನ ಮಾತಾಡಿಸ್ಬೇಕು, ಓಕೆನಾ? ಬಾ, ಹೇಳ್ಬೇಕು ಅವ್ರಿಗೆ, ಇಲ್ಲಿ ನೋಡಿ ಹಿಂಗೆ ಅಂತ.
ಹ್ಞೂ ಬನ್ನಿ.
ಬನ್ನಿ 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 ಬನ್ನಿ, ಎಲ್ಲ ಮಂಗಳಾರತಿ ತೊಗೊಂಡು ಬನ್ನಿ ಬನ್ನಿ, ಎಲ್ಲ ಮಂಗಳಾರತಿ ಪೂಜೆ ಆಯಿತು, ಬನ್ನಿ. ಹಾಂ, ಪೂಜೆ ಆಯಿತಾ? ಮಂಗಳಾರತಿ ತೊಗೊಂಬರೋಣ ಅಮ್ಮ.
ಶಾಂತಕ್ಕೊಂದು ಫೋನ್ ಕೊಡು ಅಂದ್ರೆ ನಾನು ಇಲ್ಲಿದ್ದೀನಿ ಸೀಟಿನ ಮನೇಲಿ.
ಹ್ಞೂ
ಶಾಂತಕ್ಕ ಕೆಳಗಿದೆ ಮೊಮ್ಮಗ ಮಂಗಳಾರತಿ ತಗೊಬಾರ್ದಾ?
ಎಷ್ಟು ಸ್ವಾಮಿ ದೇವಸ್ಥಾನ ಕಾಪಾಡಪ್ಪ ಕಾಪಾಡಪ್ಪ
ಅಯ್ಯೋ ತಗೋತೀನಿ, ನಾನೇ ಮಾಡ್ತೀನಿ ಚಿನ್ನಿ, ನಿಂಗೆ ಒಳ್ಳೆ ಆಯಸ್ಸು ಆರೋಗ್ಯ ಐಶ್ವರ್ಯ.
ಅಮ್ಮ. ನಾನು ನೀನು ಮಂಗಳಾರತಿ ಮಾಡಿದಮ್ಮ? ನಾನು ತಂದಿದ್ದೆ ಗಿಫ್ಟು, ಅದಾಮೇಲೆ ಇಡ್ಲಾ ಪ್ರೀತು?
ಹ್ಞೂ ಅದು ಆಮೇಲೆ ನೀನು ಕೇಳಬೇಕು. ಇಡು ಪರವಾಗಿಲ್ಲ, ಇಡು ಇಡು ಪರವಾಗಿಲ್ಲ.
ಅಲ್ಲ, ನಾನೊಂದು ತಂದೆ, ನನ್ನ ಕಡೆಯಿಂದ ನಾನು ತಂದೆ.
ಹ್ಞೂ ಇಡು ಇಡು ಪರವಾಗಿಲ್ಲ.
ಹಾಂ, ಏನೋ ತಂದಿದ್ದೀನಿ ಪಾಪು, ನಾನು ಕೊಡಬೇಕಲ್ಲ ನನ್ನ ಕಡೆಯಿಂದ, ಅದಕ್ಕೆ ನಾನು ತಂದಿದ್ದೀನಿ.
ಆಯಿತು, ನಿನ್ನ ಗಿಫ್ಟ್ ಇಡು.
ಅದನ್ನ ಇಡ್ಬೋದಾ?
ಆಯಿತು ಆಯ್ತು ಇಡು, ನೀನು ತಂದಿರೋದಿಲ್ಲ ಇಡು.
ಹಾಂ ಅಮ್ಮ, ಹಾಂ, ಇನ್ನೂ ಒಳ್ಳೇದು ಅಮ್ಮ. ನೀನು ತಂದಿರೋದು, ನಾನು ತಂದಿರೋದು ಇಡ್ಲಾ? ನಾನು ತಂದಿದ್ದೀನಿ. ಏನಂತೆಲ್ಲ ಹೇಳೋಕ್ಕಾಗತ್ತೆ, ನೀವು ನೋಡಿ ತೆಗೆದು ನೋಡಬೇಕು, ತಂದಿದ್ದೀನಿ ನಾನು. ಇರು ಬನ್ನಿ. ಇವಾಗ ಅವಳಿಗೆ ನಾನು ತೊಗೊಂಬಂದ್ರೆ ಗಿಫ್ಟ್ನ ತೊಗೊಂಡೋಗಿ ಪೂಜೆಗೆ ಇಡೋಣ. ಸೊ ಈಗ ಬನ್ನಿ. ಸೊ ನಾನು ನಮ್ಮ ಹುಡುಗಿಗೆ ತೊಗೊಂಡಿರೋ ಗಿಫ್ಟು
ಗನ್ ಶಾಟ್ ಅಂದ್ಕೊಂಡೆ, ನೋಡಿದ್ರೆ ಕಿವಿ ಚುಚ್ಚೋಕ್ಕೆ ಅಂತ ನಾ ಚುಚ್ಚೋದನ್ನು ತೊಗೊಂಬಂದಿರು. ನನಗೆ ನೋಡಿ ಭಯ ಆಗೋಯ್ತು, ಇದರಲ್ಲಿ ಹೆಂಗಪ್ಪ ನೋವು ತಡ್ಕೊಳ್ಳುತ್ತೆ ನಮ್ಮ ಹುಡುಗಿ ಅಂತ.
ಸೊ ಈಗ ನನ್ನ ಜೊತೆ ಇದ್ದಾನೆ ನನ್ನ ಗೆಳೆಯ ಕಮ್ ರಿಲೇಟಿವ್ ಕಮ್ ಜೀವ. ಜೀವ ಜೀವ, ನೀನೇನು ರಿಯಾಕ್ಟ್ ಮಾಡಿ? ಇಷ್ಟೆಲ್ಲ ಮಾತಾಡಿದ್ದೀನಿ, ಗೆಳೆಯ ಕಮ್ ರಿಲೇಟಿವ್ ಕಮ್ ಜೀವ ಅಂತ, ನೀನೇನಂತೆ?
ನೀವು ಸೇಮ್ ಗೆಳೆಯ, ಜೀವ, ರಿಲೇಟಿವ್ ಮತ್ತು ಒಳ್ಳೆ ಫ್ರೆಂಡು.
ಫ್ರೆಂಡ್, ಗೆಳೆಯ, ಫ್ರೆಂಡ್ ಎರಡು ಒಂದೇ, Best friend.
ಎರಡು ಒಂದೇ, ಬೆಸ್ಟ್ ಫ್ರೆಂಡು.
ಈಗ ನಾವು ಕಿವಿ ಚುಚ್ಚೋ ಶಾಸ್ತ್ರ ಮಾಡ್ತಾ ಇದ್ದೀವಿ. ಸೊ ನಿನಗೆ ಈ ಕಿವಿ ಚುಚ್ಚೋ ಶಾಸ್ತ್ರದ ಬಗ್ಗೆ ಏನು ಗೊತ್ತು?
ಕಿವಿ ಚುಚ್ಚೋ ಶಾಸ್ತ್ರ ಅದೇ, ಈಗ ನೀವು ಕೂರ್ಸ್ಕೋತೀರಾ ಪಾಪುನ, ಆಮೇಲೆ ಕಿವಿ ಚುಚ್ತಾರೆ.
ಯಾಕೆ ಮಾಮನೇ ಯಾಕೆ ಕೂರಿಸ್ಕೋಬೇಕು?
ಅದು ಗೊತ್ತಿಲ್ಲ.
ಅದು ಗೊತ್ತಿಲ್ಲ. ಏನಕ್ಕೆ ಮಾಮನೇ ಕೂರಿಸ್ಕೋಬೇಕು ಅಂತಂದರೆ, ಮಾಮ is a power for ತಂಗಿ ಪಾಪು, ಗೊತ್ತಾ ಅದು?
ಇಲ್ಲ, ಇವಾಗ ಗೊತ್ತಾಯ್ತು.
ಹಾಂ, ಇದನ್ನೆಲ್ಲ ಕಲಿಬೇಕು. ಸೊ ಇವಾಗ ಕಿವಿ ಚುಚ್ಚೋ ಶಾಸ್ತ್ರದಲ್ಲಿ ನಾಮಕರಣ ಯಾಕೆ ಮಾಡಲ್ಲ?
ನಾಮಕರಣ ಈಗಲೇ ಮಾಡಲ್ಲ, 1 ಇಯರ್ ಆದ್ಮೇಲೆ ಮಾಡೋದು.
ಇಲ್ಲ, 9 ತಿಂಗಳಾದ್ಮೇಲೆ ನಾಮಕರಣ ಮಾಡೋದು.
ಹೌದೌದು, 9 ತಿಂಗಳು.
ಇವಾಗ ಕಿವಿ ಚುಚ್ಚೋ ಶಾಸ್ತ್ರದಲ್ಲಿ ಇವಾಗ ಮಗುಗೆ ಹಿಂಗೆ ಚುಚ್ಚಬೇಕಾದ್ರೆ ಪೇನ್ ಆಗುತ್ತೆ. ಆ ಪೇನ್ ನೀನು ಆಲ್ರೆಡಿ ಅನುಭವಿಸಿದೆ, ಯಾಕಂದ್ರೆ ನೀನು ಕಿವಿ ಚುಚ್ಚಿದೆ ನೋಡಿ ಗೈಸ್, ಕಿವಿ ಚುಚ್ಚಿದೆ. ಸೊ ನಿನಗೆ ಆ ಪೇನ್ ಹೆಂಗೆ ಅನ್ಸುತ್ತೆ? ಅದು ಪೇನ್
ನನಗೀಗ ಹೆಂಗೆ ಗೊತ್ತಾಗುತ್ತೆ?
ಚಿಕ್ಕ ವಯಸ್ಸಲ್ಲಿ ಚುಚ್ಚಿದ್ರು, ಅದನ್ನ ಹಂಗೆ ಕವರ್ ಮಾಡ್ಕೊಂಡು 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 ಹಾಕೊಂಡೇ ಹೋದೆ, ಡೈಲಿ ಹಾಕೊಂಡ್ ಬರ್ತಿದ್ದೆ.
ಚಿಕ್ಕ ವಯಸ್ಸಲ್ಲಿ ಚುಚ್ಚಿರ್ತಾರೆ. ಇಲ್ಲ ಇಲ್ಲ, ನಾನು ರಿಮೂವ್ ಮಾಡಿದೆ.
ಹಾಂ,
ಆಮೇಲೆ ಈಗ ರೀಸೆಂಟಾಗಿ ಚುಚ್ತೀನಿ.
ಅಲ್ಲ, ನೀನು ಕಿವಿ ಚುಚ್ಚೋ ಶಾಸ್ತ್ರ ನಡೀತಿದೆ, ಒಂದು ಖುಷಿನೇ ಇಲ್ಲ ನಿನ್ನ ಮುಖದಲ್ಲಿ, ಒಂದು ದುಃಖದಲ್ಲಿ ಇದೆಯಲ್ಲ, ಯಾಕೆ?
ಖುಷಿಯಾಗಿದ್ದೀನಲ್ಲ, ನೀವೇ
ಇದೆಯಾ?
ಥರ ನನ್ನ ಕಿವಿ ಶಾಸ್ತ್ರಕ್ಕೆ ಮಾಮನಾಗಿ ನಾನು ನನ್ನ ತಂಗಿ ಪಾಪನ ಏನು ತೊಡೆ ಮೇಲೆ ಕೂರಿಸ್ಕೋಬೇಕಾಗಿತ್ತು. ಸೊ ನನಗಿದು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಮಾಮನಾಗಿ ಅವಳನ್ನ ನನ್ನ ತೊಡೆ ಮೇಲೆ ಕೂತ್ಕೊಂಡು ಅವಳು ಕಿವಿ ಚುಚ್ಚೋದನ್ನು ನೋಡೋದು. ಸಿನಿಮಾಗಳಲ್ಲಿ ನೋಡಿದೆ, ನನ್ನ ಲೈಫಲ್ಲೇ ಫಸ್ಟ್ ಟೈಮ್.
ಹಾಂ ಹಾಂ ಹಾಂ, ರೆಡಿ ರೆಡಿ ರೆಡಿ. ಹಾಂ ಕೊಡಿ. ಹಾಂ, ನೋಡ್ಕೊಂಡು ಚುಚ್ಚಿ ಸರ್, ಸ್ವಲ್ಪ ಆರಾಮಾಗಿ ಚುಚ್ಚಿ, ನೋವಾಗದೇ ಇರೋ ಥರ. ನೀವು ಎಷ್ಟು ಮಕ್ಕಳು ಚುಚ್ಚಿದ್ದೀರಾ? ಚುಚ್ಚಿಲ್ಲ, ಇದು ಫಸ್ಟ್ ಟೈಮ್ ಚುಚ್ತಾ ಇರೋದಾ? ಅಲ್ಲ, ಬೇರೆ ಕರ್ಕೊಂಡು ಲೆಕ್ಕ ಇಲ್ವಾ? ಅಯ್ಯೋಯ್ಯೋ, ನಂಗೆ ಭಯ ಆಗೋಯ್ತು. ನೋಡು ಮಾಮ, ಮಾಮ ನೋಡು ಮಾಮ. ಶೀ, ಇಲ್ಲೆಲ್ಲ ಮಲಗಿಬೇ ಚುಚ್ಚಕ್ಕಾಗಲ್ಲ, ಹಿಂಗೆ ಅಲ್ಲಾಡ್ಬಿಡ್ತಾಳೆ. ಏನು ಹೇಳ್ತಿದ್ಯಾ ನೀನು? ಅಳ್ಬೇಡ ಅಳ್ಬೇಡ, ಸುಮ್ಮನಿರು.
ಸೊ ಎಲ್ಲರೂ ಅದನ್ನು ಕೈಯಿಂದ ಮುಟ್ಕೊಂಡು ಹಾಗೆ ಕಿವಿಗೆ ಮಾರ್ಕ್ ಮಾಡ್ತಾರೆ. ಮಾರ್ಕ್ ಮಾಡಿದ್ಮೇಲೆ ಅದನ್ನು ಎಲ್ಲ ದೊಡ್ಡೋರುಗಳು ನೋಡಿ ಮಾರ್ಕಿಂಗ್ ಕರೆಕ್ಟಾಗಿದೆಯಾ, ಕರೆಕ್ಟ್ ಮಾರ್ಕಿಗೆ ಚುಚ್ತಿದಾರ ಅಂತ ಹಿರಿಯವರು ನೋಡಿ, ಅಂದರೆ ಅಜ್ಜಿದಿರು ನೋಡಿ ಹೇಳಿದ್ರು. ಸೊ ಮಾರ್ಕ್ ಕರೆಕ್ಟಾಗಿ ಮಾಡಿ ಅಂತ ಅವ್ರು ಇನ್ನೊಂದು ಸತಿ ಚುಚ್ತಾರವ್ರಿಗೆ ಹೇಳಿದ್ರು.
ನೋಡಿ, ಅಲ್ಲೊಂದು ಇಲ್ಲೊಂದು ನೋಡಿ.
ಒಂಚೂರು ಇದು ಮೇಲ್ಕಾಯ್ತು ನೋಡಿ ಇವ್ರೆ, ಹಿಂದೆ ಆಯ್ತು ಅನ್ಸುತ್ತೆ ಇದು ನೋಡಿ.
ಸ್ವಲ್ಪ ಮೇಲಾಯ್ತು ಅಂತಿದ್ದಾರೆ, ಮಾ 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 ಎಸ್.
ನೋಡ್ತೀರಾ ಒಂದ್ಸರಿ? ನೋಡ್ತೀರಾ?
ಎಲ್ಲ ನೋಡ್ತೀರಾ? ಎಲ್ಲರೂ ಒಂದ್ಸತಿ ನೋಡಿ ಮಾರ್ಕು.
ನೋಡಿ ಒಂದ್ಸರಿ.
ಹಂಗೆ ಮಲ್ಕೊಬಿಟ್ಟಿದ್ದಾಳೆ.
ಪೈನ್ ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ಚುಚ್ಚಿದ ಮೇಲೆ ಎದ್ದು ಬಿಡ್ತಾರೆ. ಸೊ ಒಂದು 2 ನಿಮಿಷ
ಅಯ್ಯೋ,
ಫೋಟೋ ತಗೋ.
ನಂಗೆ ಭಯ ಆಗ್ತಿದೆ, ನಡ್ಕ ಆಗ್ತಿದೆ ಕೈ. ಅಲ್ಲ, ಅದು ಅವಳು ಹೆಂಗೆ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಹಿಂಗೆ ಮಾಡ್ತಾರೆ. ನಾನು ಮಾ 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 ಮಾ.
ಎಂಥ ಪೇನ್ಫುಲ್ ಫೀಲಿಂಗ್ ಅಂತ ಅಂದರೆ, ಅವಳಿಗೆ ಚುಚ್ತಿದ್ದಾರೆ ಅಂತ ಅಳ್ಳೋ, ಇಲ್ಲ ಅವಳಿಗೆ ಏರ್ ಪಿಯರ್ಸಿಂಗ್ ಮಾಡ್ತಿದ್ದಾರೆ ಅಂತ ಖುಷಿ ಪಡ್ಲೋ, ಏನೂ ಗೊತ್ತಾಗಲಿಲ್ಲ. ಬ್ಲ್ಯಾಂಕ್ ಆಗಿಬಿಟ್ಟೆ. ಅವಳು ಅಳ್ತಿರೋದನ್ನು ಸಮಾಧಾನ ಮಾಡಿದ್ರೆ ಸಾಕಪ್ಪ ಅನ್ನೋ ಥರ ಅವಾಗಿಂದ ಅಮ್ಮ ಅಮ್ಮ ಅಪ್ಪ ಅಮ್ಮ ಅಂತ ಹೇಳ್ತಾನೆ ಇದ್ವಿ. ಕೊನೆಗೂ ಲಾಸ್ಟಲ್ಲಿ ಸ್ವಲ್ಪ ಸಮಾಧಾನ ಆದ್ಲು. ಆವಾಗ ಒಂದು ಸ್ವಲ್ಪ ನೆಮ್ಮದಿ ಆಯಿತು. ಲೈಫ್ನ best and also painful time ಅಂದರೆ ಈ ಥರ ನಡೆದಾಗ ಮಾತ್ರ.
ಹಾಂ.
ಆಚೆ ಹೋಗೋಣ, ಅವಳಿಗೆ ಫುಲ್ಲು ಎಲ್ಲ ಇದಾಗ್ತಿದೆ, ಸಫಿಕೇಶನ್ ಆಗೋಯ್ತು ಆಗೋಯ್ತು. ನಮ್ಮ ಸೌಂಡ್ ಏನದು?
ಅಷ್ಟು ಅವಳು ಅಳು ನಿಂತೋದ್ರೆ ಸಾಕಪ್ಪ ಅಂತ ಅನ್ಸ್ಬಿಡೋದು. ಅದಕ್ಕೆ ಕರ್ಕೊಂಡು ಹೋಗುವಂಥ ಹರ್ಷಿತನ ಹೇಳಿ ಆಚೆ ಕರ್ಕೊಂಡೋಗಿ ನಂತರ ಎಲ್ರಿಗೂ ಸ್ವೀಟ್ಸ್ ಕೊಡಬೇಕು ಅಂತ ಎಲ್ಲರೂ ಬಾಯಲ್ಲೂ ಸ್ವೀಟ್ ಹಾಕಿ ಆಮೇಲೆ ಅವಳು ಸಮಾಧಾನ ಆಗಿ ನಾರ್ಮಲ್ ಆದ್ಲು. ಸಿಕ್ಕಾಪಟ್ಟೆ ಖುಷಿ ಆಯಿತು ಆ ಮೊಮೆಂಟಲ್ಲಿ. ಅದಕ್ಕೆ ಸ್ವೀಟ್ ಎಲ್ರಿಗೂ ತಿನ್ನಿಸಿ ನಾನು ತಿಂದು ಸಿಕ್ಕಾಪಟ್ಟೆ ಖುಷಿಪಟ್ಟೆ.
ಬೆಳ್ಳಿ ತಂದರೆ ವ್ಯಾಲ್ಯೂ ಇಲ್ಲ. ನಾನು ಬೆಳ್ಳಿ ತಂದಿದ್ದೀನಿ ಅಂತ ಎಲ್ಲ ಉಡಾಫೆ ತೋರಿಸಿದ್ರೆ, ಬಟ್ ಬೆಳ್ಳಿ ಹಾಕಕ್ಕೆ ಹೋಗ್ತೀವಿ, ಬನ್ನಿ ಇವಾಗ ಹೋಗಿ ಹಾಕೋಣ. ಆಯಿತಾ ನಿಮ್ಮದೆಲ್ಲ ಮಾತುಕತೆ? ಹಾಯ್ ಬ್ರೋ, ಹಾಯ್, ಹೇಗಿದ್ದೀರಾ?
ದೊಡ್ಡದಾಗುತ್ತೆ ಅನ್ಸುತ್ತೆ ಇವಾಗ.
ಓ ಹೌದಾ, ಜಾರ್ಡನ್ ತಂದಿದ್ದೀರಾ? ಏ ಸೂಪರ್. ನಾನು ಜಾರ್ಡನ್ ಯೋಚನೆ ಮಾಡಲಿಲ್ಲ. ಚಿಕ್ಕ ವಯಸ್ಸಿಗೆ ಶೂ ತಂದರೆ ಒಳ್ಳೇದಲ್ಲ ಅಂದ್ಬಿಟ್ಟು ನಾನು ತಂದಿಲ್ಲ, ಅದಕ್ಕೆ ಸಿಲ್ವರ್ ತಂದೆ. ತೋ ರಿತು, ನೀನು ಬೇಡ, ಈಗ ಹಾಕೊಂಡ್ಬಿಡು.
ಇವಾಗ
ಹುಡ್ದಾರ ಅಲ್ಲಲ್ಲ, ನಾನು ಹೇಳಿದ್ದು ಅಂದ್ರೆ ಚಿಕ್ಕ ತಂದ್ರೆ ತುಂಬಾ ಚಿಕ್ಕದಾಯ್ತು ಅಂತೀರಾ, ದೊಡ್ಡ ತಂದ್ರೆ ತುಂಬಾ ದೊಡ್ಡ. ಎರಡು ಸುತ್ತ ಹಾಕ್ಬಿಟ್ಟು ಕಟ್ಟಿ, ಆಮೇಲೆ ಬೆಳೀತಾ ಇರ್ತಾಳೆ ಬೆಳೀತಾ ಇರ್ತಾಳೆ ಬೆಳೀತಾ ಇರ್ತಾಳೆ ಬೆಳೀತಾ ಇರ್ತಾಳೆ. ಇಲ್ಲ ಅವ್ರು ಕಟ್ಟಲಿಲ್ಲ ಅಂದ್ರೆ ಇವನು ಕಟ್ಟು, ಯಾರೋ ಒಟ್ಟಲ್ಲಿ ಕಟ್ಟು ಹುಡ್ದಾರ ಹಾಕೊಳ್ರಿ ಸುಮ್ಮನೆ, ಓಕೆನಾ? ತಗೋ ಇತ್ತು.
ಅಲ್ಲ ಅಲ್ಲ,
ಯಾರು ಕೊಟ್ಟು ಆ ಕಡೆ ಹೋದ್ಲಾ? ತೆಗಿ ಇವಾಗ. ಸ್ಮೈಲ್ ಸ್ಮೈಲ್ ಮಾಡು. ಸೇಮ್ ನನ್ನ ಕಲರ್ ಇಲ್ವಾ? ಚಿನ್ನಮ್ಮ, ಏನು ಮಾತಾಡೋಕೆ ಇಷ್ಟಪಡ್ತೀವಿ ಇವತ್ತು ನೀನು ಕಿವಿ ಚುಚ್ಚಿದ್ರು? ಓ ಅಂದರೆ ಅವ್ರು ಹೇಳ್ತಿರೋದೇನೆಂದರೆ ಹ್ಞೂ ಅಂತ ಪೇನ್ ಆಯಿತು ಅಂತಂದ್ಲು. ಆಮೇಲೆ ಇನ್ನೇನು ಅನ್ಸುತ್ತೆ ಇದ್ರ ಬಗ್ಗೆ ನೀನು ಎರಡು ಮಾತು?
ಸಾಕು ಕಳಚ್ಕೊಳ್ಳೋ ದೃಷ್ಟಿ ಆಗತ್ತೆ.
ಹಾಂ, ಫೋಟೋ.
ನಂತರ ಊಟ ಎಲ್ಲ ರೆಡಿ ಮಾಡಿಸಿದ್ರು. ನಿಜವಾಗ್ಲೂ ಸಖತ್ತಾಯಿತು ಊಟ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತ್ತು. ಸೊ ಅದಕ್ಕೆ ಹಿಂದೆ ಮುಂದೆ ನೋಡಿದರೆ ಹೋಗಿ ಕೂತ್ಕೊಂಡ್ಬಿಟ್ಟೆ.
ನನ್ನ ಜೀವ, ನನ್ನ ಪ್ರಾಣ, ನನ್ನ ತಾಯಿ ಮಾತಾಡ್ತಾರೆ. ಚಿನ್ನಮ್ಮ.
ಅಯ್ಯೋ ಇದೆಲ್ಲ ಡವ್ ಬೇಡ.
ಯಾಕೆ
ಇದು ನೋಡಿ, ಇದು ಡವ್, ಇದು ಜೀವ ಪ್ರಾಣ ಅಂತಾರೆ, ಬೈತಾರೆ ಇದು ಕಡೆ.
ಯಾಕಮ್ಮ ಯಾವಾಗ ಬೈತಾರೆ? ಮಗು ಆದ್ಮೇಲೆ ನಾವು ಯಾವುದೇ ರೀತಿಯ ಪ್ರೋಗ್ರಾಮ್ ಮಾಡಿರಲಿಲ್ಲ. ಈಗ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡಿದೀವಿ. ಏನು ಅನ್ಸಿದೆ ಅಷ್ಟು ಈ ಕಿವಿ ಚುಚ್ಚೋ ಶಾಸ್ತ್ರ?
ತುಂಬಾ ಖುಷಿ.
ಯಾಕೆ ಅವಳು ಬೇಜಾರಾಗಿಲ್ಲ?
ಅಲ್ಲ, ಒಂದ್ ಕಡೆ ಖುಷಿ, ಒಂದ್ ಕಡೆ ನಮ್ಗೆ ದುಃಖ.
ಒಂದ್ ಕಡೆ ದುಃಖ, ಬೇಜಾರು, ಪಾಪ ಅವಳು ಅಳ್ತ್ಲಲ್ಲ.
ಯಾಕಂದ್ರೆ ಅವಳು ಹತ್ಲಲ್ಲ ಸಿಕ್ಕಾಪಟ್ಟೆ, ನಮ್ಗೆ ಅದೊಂದು ಬೇಜಾರಾಯ್ತು.
ಅದೇ ಫಸ್ಟ್ ಟೈಮ್ ಅವಳು ಹತ್ತಿದ್ದು ಅಷ್ಟೊಂದು.
ಕ್ವಶನ್ ಕೇಳಿದ ಅವ್ರಿಗೆ, ನೀನು ಯಾಕೆ ಎಲ್ಲದಕ್ಕೂ ಮಾತಾಡ್ತಾರೆ?
ನಾನು ಸೆಂಟ್ರಲ್
ಅವ್ರಿಗೆ ಹೇಳ್ದೆ ಮಾತಾಡೋ ಅಂತ ನಮ್ಮ ಅಪ್ಪನಿಗೆ ಹೇಳ್ದೆ, ಎಕ್ಸ್ಟ್ರಾ ಮಾತಾಡ್ತಾರೆ. ನೀನು ಎಷ್ಟೇ ಮಾತಾಡೋ ನಾನು ಇಷ್ಟೇ ಕೊಡೋದು, ಪ್ಲೀಸ್ ಸೈಲೆಂಟ್ ಆಗಿದೆ 2 ನಿಮಿಷ.
ಎಕ್ಸ್ಟ್ರಾ ತುರುಕೆ
ಸೊ ಈಗ ನನ್ನ ತಂಗಿನ ಕೇಳೋಣ, ಈ ಕಿವಿ ಚುಚ್ಚೋ ಶಾಸ್ತ್ರ ನಿಂಗೆ ಹೆಂಗೆ ಅನಿಸ್ತು ಹರ್ಷು, ಯಾವ ಥರ ಅನಿಸ್ತು?
ನಂಗೆ ತುಂಬ ಖುಷಿ ಆಯಿತು, ಮತ್ತು ಅದ್ರ ಜೊತೆ ಸ್ವಲ್ಪ ಬೇಜಾರಾಯ್ತು.
ಹ್ಞೂ ಹ್ಞೂ
ಯಾಕೆ ಅಂತ ಅಂದರೆ ಅವಳು ಫಸ್ಟ್ ಟೈಮ್ ಇಷ್ಟೊಂದು ಜೋರಾಗಿ ಹತ್ತಿದ್ದು, ಇಷ್ಟೊಂದು ಲಾಂಗಲ್ಲಿ ಹತ್ತಿದವಳು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ತುಂಬ ಅಂದರೆ ತುಂಬ ಬೇಜಾರಾಯಿತು ಪಾಪ ಅವಳು ನೋಡೋ.
ಬಿಕ್ಲಿಸಿ ಬಿಕ್ಲಿಸಿ ಅಳ್ತಿದ್ಲು.
ಹಾಂ, ಫಾರ್ the first time vaccination ಈ ಥರ ಹತ್ತಿಲ್ಲ ಅವಳು.
ಹ್ಞೂ ಹ್ಞೂ ಇದಕ್ಕಿಂತ ಮುಂಚೆ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ರಲ್ಲ, ಅದು ಹತ್ತಿದ್ಲು.
ಬಟ್ ಫಸ್ಟ್
ಅವಾಗೆಲ್ಲ ಇಷ್ಟ.
ಆವಾಗಲೇ ಇಷ್ಟೊಂದು ಅಳ್ತಲಿಲ್ಲ.
ಹಾಂ, ಇವಾಗ
ಅಳ್ತಾ ಇದ್ಲು.
ಈಗ ಅಳ್ತಿದ್ರು. ಅದೇ ಈಗ ನಾವು ಅಪ್ಪಗೆ ಬೇರೆ ಬೇರೆ ಅವ್ರಿಗೆ 200 ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟಿದ್ದೀರಿ, ಅವ್ರು ಜಾಸ್ತಿ ಮಾತಾಡ್ಬೇಕಂತ. 2 ನಿಮಿಷ ಅಪ್ಪ ನೀನು ಹೇಳಪ್ಪ, ಅವಾಗಿಂದ ಮಾತಾಡ್ಬೇಕು ಅಂದ್ರೆ ಮಾತಾಡ್ಬೇಡ, ಬೇಡ, ನೀವು ಮಾತಾಡು ಮಾತಾಡು ಮಾತಾಡು, ಅಚ್ಚೋದು ಮಾತಾಡಲಿ ಫುಲ್ ಆಗಲೇ.
ಇಲ್ಲ ಮಾತಾಡಿ, ಅವಳು ಮಾತಾಡಿ, ಅಚ್ಚು ಮಾತಾಡಿ, ಅಚ್ಚುದ್ ಫುಲ್ಲಾಗಿ ಕಂಟಿನ್ಯೂ ಆಗ್ಬಿಡ್ಲಿ,
ಅಷ್ಟೇ, ನಂದೇನಿಲ್ಲ ಅಷ್ಟೇ.
ಸೊ ಈ ಇವತ್ತು ಏನಕ್ಕೆ ಮಗುನ ತೋರಿಸ್ಬೇಕು ಅಂತ ಅನ್ಸ್ತು ಜನಗಳಿಗೆ? ನೀನು ಅಷ್ಟು ಇಷ್ಟು ದಿವಸ ತೋರಿಸ್ಬೇಡ ಮಗುನ ಅಂತ
ನಿನ್ ವ್ಲಾಗೋಸ್ಕರ ನೀನು ತೋರಿಸ್ಕೊಂಡೆ, ನಾನು ತೋರ್ಸು ಅಂತ ಅಂದಿಲ್ಲ.
ಮಗು ತೋರಿಸ್ಬೇಡಿ ಅಂತ
ಅಷ್ಟು
ನಾವು ಅಲ್ಲಿ ಪಪ್ಪ 1 ಇಯರ್ವರೆಗೂ ತೋರಿಸ್ಬಾರ್ದು.
ನಾನೇ ಹೇಳಿರೋದು ಒಂದು ವರ್ಷ. ಇಲ್ಲ ಇಲ್ಲ, 1 ಇಯರ್ ಆಗೋರು ತೋರಿಸ್ಬೇಡ ಅಂತ ಹೇಳಿದ್ದೀನಿ.
ತೋರಿಸ್ಬೇಡ ಅಂತ ನೀನೇ ಹೇಳಿದೆ. ಯಾಕೆ ಹೇಳಿದೆ ಅದನ್ನು?
ನಾನೇ ಹೇಳಿದೆ 1 ಇಯರ್ ಆಗೋರು ತೋರಿಸೋದು ಬೇಡ ಅಂತ.
ಯಾಕೆ ಯಾಕೆ
ಯಾಕೆಂದ್ರೆ ದೃಷ್ಟಿ ಆಗತ್ತೆ.
ಯಾಕೆ ಅಂತಂದರೆ ಮಗು ದೃಷ್ಟಿ ಆಗ್ತದಂತೆ.
ದೃಷ್ಟಿ ಆಗುತ್ತೆ ಅಂತ. ರಿತು ಒಂದು ಡೈಲಾಗ್ ಕೊಟ್ಟರು, ಒಂದು ಡೈಲಾಗ್ ಕೊಟ್ಟರು, ಒಂದು ನಿಮಿಷ
ಮಕ್ಳು.
ಅದು ಮಾತಾಡುವಾಗಲೇ ಹಿಡ್ಕೊಬೇಕು ಹಂಗೆ.
ಏನಕ್ಕೆ ಏನಕ್ಕೆ ಹೇಳಿ ಹೇಳಿ.
ದೃಷ್ಟಿ ಆಗುತ್ತೆ ಅಂತ.
ರಿತು ದೃಷ್ಟಿ, ಮಗುಗೆ ದೃಷ್ಟಿ
ರಿತು ದೃಷ್ಟಿ ಮಗುಗೆ
ಮಗು ದೃಷ್ಟಿ ಆಗುತ್ತೆ.
ಆಗುತ್ತೆ ಅಂತ. ಸೊ ಇವಾಗ ಮಗುಗೆ ನಾಮಕರಣ ಇನ್ನೊಂದು 4 ತಿಂಗಳು ಇಟ್ಕೊಂಡಿದ್ದೀವಿ. ಹೆಸರೇನು ಅಂತೆಲ್ಲ ರಿವೀಲ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಅದು ಕೂಡ ದೊಡ್ಡದಾಗಿ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ನಿಮ್ದು ಆಶೀರ್ವಾದ ಇತ್ತು ಅಂದ್ರೆ ಇದಕ್ಕಿಂತ ಡಬಲ್ ತ್ರಿಬಲ್ ಜೋರು ಮಾಡ್ತೀವಿ.
ಇಲ್ಲ ಇಲ್ಲ, ನಾನು ಆ್ಯಕ್ಚುಲಿ ಇವಾಗ ಹೇಳ್ತಾ ಇದ್ದೀನಿ, ನಾಮಕರಣ ನಾನು ಎಷ್ಟಾಗುತ್ತೋ ಸ್ಪಾನ್ಸರ್ ನಾನು ಮಾಡ್ತೀನಿ. ಇದು ನನ್ನ ಪ್ರಾಮಿಸ್ ನಿಜ. ಯಾಕಂದರೆ ಏನು ಕೊಟ್ಟಿಲ್ಲ ಅಂತ ನಿಮ್ಗೆ ಅನಿಸ್ಬಾರ್ದು.
ಸರಿ, ನೋಡೋಣ, ಈ ವಿಡಿಯೋನೇ ಸಾಕ್ಷಿ.
ಈ ವಿಡಿಯೋನೇ ಸಾಕ್ಷಿ, ಓಕೆನಾ? ಆಮೇಲೆ ನಿಮ್ಮ ಎಲ್ಲರ ಜನ ನಿಮ್ಮ ಯೂಟ್ಯೂಬ್ ಚಾನಲ್ನ ಕೇಳ್ತಿದ್ದಾರೆ, ದಯವಿಟ್ಟು ಅದು ಹೇಳು.
ನಾನು ಯೂಟ್ಯೂಬ್
ಲೈಫ್ ವಿತ್ ರಿಹಾ ಅಂತ ಟೈಪ್ ಮಾಡಿ.
ಲೈಫ್ ವಿತ್ ರಿಯಲ್ ಇವಾಗ ಚೇಂಜ್ ಮಾಡಿದ್ದೀನಿ.
ಲವ್ ವಿತ್ ರಿಹಾ ಬರ್ದ
ಇಲ್ಲ, ಏನು Riha Kannada vlogs.
ಯಾವುದು? Riha Kannada vlogs. ಇವಳಿಗೆ ನೆಟ್ಟು ಕನ್ನಡ ಬರಲ್ಲ, ಇವಳು ಕನ್ನಡ ವ್ಲಾಗ್ಸ್ ಮಾಡ್ತೀನಿ ಅಂತ.
ಯೂಟ್ಯೂಬ್ ಮಾಡ್ತಾಳೆ.
ಮಗುನ ಚುಚ್ಚಿಸ್ತೆ.
ತೆಗೆ ಕೈಲೇ, ನನ್ನ ಮೇಲೆ ಕೈ ಹಾಕ್ತಾನಲ್ರಿ ಸೋಮಣ್ಣ.
ಆಯ್ತು, ಸಾರಿ ಸಾರಿ ಸಾರಿ.
ಏನು ಮಂತ ನೋಡಿ ಅದು.
ಒಂದು ಪ್ರೀತಿ, ಒಂದು ಪ್ರೀತಿ ಮೇಲೆ.
ಏಯ್ ಶೋ, ಕೈ ಹಾಕ್ಬಾರ್ದು, ಡ್ಯಾಡಿ ಮೇಲೆ ಕೈ ಹಾಕ್ಬಾರ್ದು.
ಸಾರಿ ಪಪ್ಪ.
ಹಾಂ ಹಂಗೆ. ಹ್ಞೂ ಆಯಿತು, ಆಶೀರ್ವಾದ.
ಅಪ್ಪ, ಇವಾಗ ನಿನಗೆ ಪಾಪುಗೆ ಕಿವಿ ಚುಚ್ತಿರ್ಬೇಕಾದ್ರೆ ನಿಂಗೆ ಹೆಂಗೆ ಅನಿಸ್ತು?
ಹ್ಞೂ ಹ್ಞೂ
ಯಾವ ಥರ ಬೇಜಾರು ಅನಿಸ್ತು? ನನಗಂತೂ ನೋಡೋಕ್ಕೆ ಆಗಲಿಲ್ಲ.
ಅವಳು 2 ಸಾರಿ ಎತ್ತಲಲ್ಲ, ನನ್ನ ನೋವಾಯಿತು, ನಾನು ದೂರ ಕೂತ್ಕೊಂಡ್ಬಿಟ್ಟೆ.
ನನಗೆ ಹೆಂಗಾಗಿರ್ಬೇಡ, ನಾನು ಅವಳನ್ನ ಹಾಗೆ ಹಿಡ್ಕೊಂಡಿದ್ದೀನಿ, ಅವಳು ಕಿರ್ಚ್ತಿದ್ದಾಳೆ, ನಂಗೆ ಆಗ್ತಾನೆ ಇಲ್ಲ ಅಷ್ಟು.
ಹೌದು, ನೀನು ಮಾಮ ಆಗ್ಬೇಕಲ್ಲ, ನೀನು ಅವಳನ್ನ ಒಂದು ಕಡೆ ಅಳೋದು ನೋಡಲೇಬೇಕು ನೀನು ಅದನ್ನು. ಯಾಕಂದರೆ ಎತ್ಕೊಂಡಿದ್ದಲ್ಲ, ಇದನ್ನು ನೋಡಲೇಬೇಕು ನೀನು.
ಹ್ಞೂ ಅಪ್ಪ, ಇವಾಗ ನೀನು, ನಾನು ಮಾಮ ಆಗಿ ಅವಳಿಗೇನೋ ಒಂದು ಗಿಫ್ಟ್ ತೊಗೊಂಬಂದೆ, ನೀನೊಂದು ತಾತ ಏನು ಕೊಟ್ಟಿದ್ಯಾ?
ಹ್ಞೂ ನಾನು ತಾತಾಗಿ ಕಿವಿಗೆ ವಾಲೆ ಕೊಟ್ಟೆ, ಆಮೇಲೆ ಒಂದು ಸಣ್ಣದೊಂದು ಚೈನ್ ಕೊಟ್ಟೆ, ಅದು ತಂದಾಕಿದ್ದು ಅದೇ ವಾಲೆನೇ ನಾನೇ.
ಎಲ್ಲಿ ಕೊಟ್ಟಿದ್ದೆ ಕಿವಿ ವಾಲೆ?
ಎಲ್ಲೂ ಒಣ ಸರಿಸಿಲ್ಲ
ಟೀಚರ್ ಹೇಳು ಪಾಪ.
ನಿಜವಾಗ್ಲು ನಾನೇ ಕೊಟ್ಟಿದ್ದು. ಬಿಲ್ ತೋರಿಸ್ಲಾ?
ಏನು ಸುಳ್ಳು ತೋರಿಸು ಬಿಲ್ಲು.
ಹರ್ಷಿತಿನ ಕೈ ಕೊಟ್ಟಿದ್ದೀನಿ.
ನಿಜವಾಗ್ಲೂ ನೀನು ತಂದ?
ಏಯ್ ನಾನೇ ಪಲ್ಲೆ, ಇವನು ಯಾವನ? ಓ ಇದೇನು ಅಪ್ಪ, ಕಿವಿಗೆ ವಾಲೆ ಕೊಟ್ಟಿದ್ದೀನಿ.
ಪರವಾಗಿಲ್ಲ.
ನೀಟಾಗಿ ಸೂಪರು, ಸಖತ್ತಾಗೈತೆ,
ಅದು ಪಂಚಲ್ಲಿ ಹೆಂಗೆ ಕಾಣಿಸ್ತೀನಿ? ನಾನೇನು ಹೇಳಲಿಲ್ಲ, ಸಖತ್ತಾಗಿ ಕಾಣಿಸ್ತೀನಿ. ಹಾಂ, ಸೊ ಓಕೆ ಗೈಸ್, ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಫ್ಯಾಮಿಲಿ ವೀಡಿಯೋಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಮರಿಬೇಡಿ.
ಬೆಲ್ ಬಟನ್ ಒತ್ತು, ಹಂಗಲ್ಲ, ಬೆಲ್ ಬಟನ್ ಒತ್ತು.
ಎಲ್ಲರೂ ಬೆಲ್ ಬಟನ್ ಒತ್ತಿ. ಏಯ್ ಬೆಲ್ ಬಟನ್ ಒತ್ತಿ, ಮಾಡಿ ಬೆಲ್ ಬಟನ್ ಒತ್ತಿ.
ರೆಡಿ? ಈಗ ಬೆಲ್ ಬಟನ್ ಅಪ್ಪ ನೀಟಾಗಿ ಹೇಳ್ಪಪ್ಪ. ರೆಡಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಗೂ ಬೆಲ್ ಬಟನ್ ಮಾಡಿ ಒತ್ತಿ.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತಿ.
ಸೊ ನೋಡಿದ್ರಲ್ಲ, ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಒಳ್ಳೆ ಒಳ್ಳೆ ವೀಡಿಯೋಸ್ಗೆ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ, ಕೆಲವೊಂದು ಕಡೆ ಲೈಟಿಂಗ್ ಮಿಸ್ ಆಯಿತು, ಬೇಜಾರಾಗಕ್ಕೆ ಹೋಗ್ಬೇಡಿ. ಆ್ಯಂಡ್ ಎಸ್, ಒಳ್ಳೆ ಫ್ಯಾಮಿಲಿ ಮೊಮೆಂಟ್ ಇದು. ಎಲ್ರಿಗೂ ಖುಷಿ ಕೊಡುತ್ತೆ, ಎಲ್ರಿಗೂ ಜೊತೆಗೆ ಬೇಜಾರಾಗುತ್ತೆ. ಎಲ್ಲ ಒಂದು ಮಿಕ್ಸ್ಡ್ ಎಮೋಷನ್ ಅಂತ, ಮಿಕ್ಸ್ಡ್ ಎಮೋಷನ್ ಇರುವಂಥ ವೀಡಿಯೋ ಅಂತಲೇ ಹೇಳ್ಬೋದು. ಹತ್ರು, ಕಿವಿ ಚುಚ್ಚಿದ್ರು ಅಂತ ಖುಷಿ ಪಟ್ಟರು, ಸ್ವೀಟ್ ಕೊಟ್ಟರು, ಎಲ್ಲನೂ ಈ ವಿಡಿಯೋದಲ್ಲಿತ್ತು. ಸೊ ಫನ್ ಕಡಿಮೆ ಇತ್ತು, ಯಾರು ಬೇಜಾರಾಗಬೇಡಿ ಅಂತ ಹೇಳ್ತಾ, until then take care, love you all, bye.